ನೋಡ್ತಾಯಿ ದೇವ್ರ ಸಾಕ್ಷಿಯಾಗಿ ಕಂಚಿನ ಪತ್ರ ತೆಗೆದ ಕರೆ ಹೇಳ್ತಾನ. ಮ್ಯಾಗಿನ ಓಣಿ ಸಾವುಕಾರ ಅಂತ ಕಟ್ ಕಣಿಕೆ ಕೊಟ್ಟಾರೆ, ವಾ ತೆಳಗಿನ ಓಣಿ ಸಾವುಕಾರ ಅಂತ ಬಿಟ್ಟು ಹೊಟ್ಟು ಕೊಟ್ಟಾರು. ನೋಡ್ತಾಯಿ ಆದಿಪುರದಲ್ಲಿ ನೀವು ಗುಲ್ಬರ್ಗಾ ಜಿಲ್ಲಾದವ್ರು ಇವ, ನೀವು ಮುನ್ನೂರ ಅರವತ್ತು ವರ್ಷದಲ್ಲಿ ಬರಗಾಲ ಬಿದ್ದು ನೀವು ಈ ಊರಿಗೆ ಬಂದವ್ರು ಇವ. ನಿಮ್ಮ ಮಂದಿಯವರು ಗುಡ್ಡದೆಲ್ಲವ ಮೈಲಾರ ಲಿಂಗಪ್ಪ ಯವ್ವ. ನೋಡ್ತಾಯಿ ದೇವ್ರ ಸಾಕ್ಷಿಯಾಗಿ ಕಂಚಿನ ಪತ್ರ ತೆಗೆದ ಕರೆ ಹೇಳ್ತಾನೋ. ಕರ್ನಾಟಕದಾಗ ಬಾಗಲಕೋಟ್ ಜಿಲ್ಲಾ ಬಹಳ ಹೆಸರಾಗೈತೆವ್ವ. ಈ ಜಿಲ್ಲಾದಾಗ ಹುಟ್ಟಿದವರು ಅರಸನ ಮಕ್ಕಳಿದ್ದಂಗ ನೋಡ್ಯವ್ವ. ಈ ಜಿಲ್ಲಾಕ ಮಳಿ ಬೆಳೆ ಸಂಪೂರ್ಣ ಬಾಳ ಐತೆವ್ವ. ಕಟ್ಟಿ ಮೇಲೆ ಕಾಳಿ ನೆಟ್ಟು ಪಡ್ಸಲ್ ಯಾಕೆ ಬರ್ತದ ಗಣಸ ಕಟ್ಟಿ ರೈತರ ಕಣ್ಣು ಮುಚ್ಚಿ ಕಣ್ಣು ತೆಗಿತಾರ ನನ್ನ ತಾಯವ್ವ. ನೋಡ್ತಾಯಿ ಮಹಲಿ ನೋಡ್ತಾಯಿ ಮಹಲಿಂಗಪುರ್, ಜಮಖಂಡಿ, ಬಾಗಲಕೋಟೆ, ಬಾದಾಮಿ, ಬಳ್ಳಾರಿ, ಕೊಪ್ಪಳ, ಕೂಡಲ ಸಂಗಮ, ಶಾಪುರ್, ಸುರ್ಪುರ್, ಬೀದರ್, ಇಂಡಿ, ರಾಯಚೂರು, ಗಂಗಾವತಿ, ಗದಗ, ಹಾವೇರಿ, ಹರಿಹರ, ದಾವಣಗೆರೆ, ಭಟ್ಕಳ, ಕಾರ್ಕಳ, ಭದ್ರಾವತಿ, ಬೆಂಗಳೂರು ಜನ ಸಹಿತ ಧಾರವಾಡ ಸುದ್ದಿ ತೆಗೆದ್ರಪ್ಪ. ಧಾರವಾಡ ಸುದ್ದಿ ತೆಗಿಬೇಡ್ರು, ಧಾರವಾಡ ಸುದ್ದಿ ತೆಗೆದ್ರ ಬಾಯಾಗ ದಡ ಪೆಡೆ ಬಿದ್ದಂಗ ಆಕತಿ ಅಂತೇಳಿ ಸಣ್ಣಗ ಮೆಲಕ ಹಾಕಕ್ ಶುರು ಮಾಡ್ತಾರೆ ಯವ್ವ. ನೋಡಿ ಯವ್ವ, ಏನೋ ಒಂದು ವಿಷಯಕ್ಕೆ ಬರ್ನೋ ತಾಯಿ, ನೀನು ದೇವ್ರ ಪುಣ್ಯದಿಂದ ಸಂಗಾಪುರ ಊರಿಗೆ ಬಂದು ಮುತ್ತೈದ ಮಗಳಾಗಿ ಹದಿನಾರು ಮಕ್ಕಳು ಹನ್ನೆರಡು ಚಲ್ದಂಗ ಮಂಡಳ್ಕೊಂದು, ಮುಗಿದುಕೊಂಡು, ಮಣಸೂರ್ಗೊಂದು, ನರೇಂದ್ರ, ಮಂಗಳಗಟ್ಟಿ, ಕುರುಗಟ್ಟಿ, ಬೆಟಗೇರಿ, ಕೊಟಬಾಗಿ, ಅಮ್ಲಿಕೊಪ್ಪ, ಡಮರಿಕೊಪ್ಪ, ಲೋಕೂರು ಎಲ್ಲರಿಗೊಂದು ಮಗಳ ಕೊಟ್ಟ ಮನೆ ತುಂಬ ಮಕ್ಕಳು, ಮೊಮ್ಮಕ್ಕಳು, ಗಿರಿಮಕ್ಕಳು ಕುರಿ ನೋಡ್ದಂಗ ಆಕತ್ತೆವ್ವ. ದಿನಾ ಚಿಟ್ ಜೋಳದ ರೊಟ್ಟಿ ಸಾಲೋದಿಲ್ಲ ನನ್ನ ತಾಯವ್ವ. ಕಲಘಟಗಿ ತಾಲೂಕಿನಾಗು ನಿಮ್ಮ ಕಳಬಳ್ಳಿ ಬಾಳ ಐತೆವ್ವ. ಕಳ್ಳಾಗಿನ ಕತ್ರಿ ಅಂತ, ಸಕ್ಕರೆಗಿನ ಚೂರಿ ಅಂತ ಸ್ವಸ್ತ್ಯಾರ್ ಕೂಡಿ ಮಣ್ಣು ಹೊಡೆದಾಡಿ ಬಡದಾಡಿ ಕಲ್ಲಪ್ಪಜನ ಕಟ್ಟಿ ಮೇಲೆ ಬ್ಯಾರಿ ಇಟ್ಟರೆವ್ವ. ಅದು ಪಾಪ ಕಟ್ಟಿ ಮೇಲೆ ತಟ್ಟಿ ಕಟ್ಟೊಂದು ಹತ್ಕೋತ ಮಾಡ್ಕೊಂತ ಉಣ್ಣೋದು ನೋಡಿ ನನಗೂ ದುಃಖ ಬಂತು ನನ್ನ ತಾಯವ್ವ. ಬಿಜಾಪುರ ಜಿಲ್ಲಾದಾಗು ನಿಮ್ಮ ಮನತನ ದೊಡ್ಡದೈತೆವ್ವ. ಜಿಲ್ಲಾಕ ದೊಡ್ಡ ಮನತನ, ದ್ರಾಕ್ಷಿ ತೋಟ, ದಾಳಂಬ್ರಿ ಗಿಡ, ದಾದ ನಹಿ ಪಿರಾದ ನಹಿ ಅಂತ ಮನಿಯಾಗ ಹೀರೋ ಹೊಂಡಾ, ಮಾರುತಿ ಕಾರು, ಬಾಗಲ ಮುಂದ್ ಮೊದಲ ನಾಯಿ ಸಾಕ್ಯಾರ ನಮ್ಮ ತಾಯಿವ. ಮೊನ್ನೆ ನಾನು ಮನಿಗೆ ಹೋಗ್ಬಾರ್ದ ಹೋಗಿ ನಾಯಿ ಕೈಯಾಗ ಸಿಕ್ಕರ ಪೊಜಿತಿ ಆಗಿ ಊಟ ದೋತ್ರ ಹರ್ಕೊಂಡ ಕೈಯಾಗ ಕಚ್ಚಿ ಹೊಡ್ಕೊಂಡು ಹಳ್ಳಾಡ್ದ ಕೆತ್ತು ಓಡಿ ಬಂದೀನಿ ಹೋ ನನ್ನ ತಾಯವ್ವ. ಬೆಳಗಾವ್ ಜಿಲ್ಲಾದಾಗ ನಿಮ್ಮ ಮನತನ ದೊಡ್ಡದೈತೆವ್ವ. ಮುತ್ತು ಪೋಣಿಸ್ತಂಗ ಪಡಗದ ಪವನ್ಯಾರು, ಶರ್ತಿನಿ ಎತ್ತು, ಕಬ್ಬು, ಬಾನಿ, ಬಾಳೆ, ಬೆಲ್ಲ, ಭತ್ತ, ಟ್ಯಾಂಪು, ಟ್ಯಾಕ್ಟರು ಬಸ್ ಸ್ಟ್ಯಾಂಡ್ ಎತ್ಕೊಂಡು ಯಾಕೆವ್ವ ಈಗ ಬಂದ್ರಿ ಯವ್ವ? ಖಾನಾಪುರ ಗಾಡಿ ಬಂದ್ರು, ಬಾಗೇವಾಡಿ ದಾರಿಗೆ ಬಂದ್ರು, ಟ್ಯಾಂಪುಕ್ ಬಂದ್ರು, ನೀ ಅಷ್ಟಿಗೆ ಬಂದ್ರು, ಆರಾಮದ್ರಿ ಅವು ಎಲ್ಲಾರು. ಅವು ಕಡ್ಡವ್ ಬರ್ಸಾಕಿದಂತ ಹಡಲು ಭತ್ತ ತುಳ್ಸಾಕ ಹಾಕಿದ್ರಿ ಯವ್ವ, ಕಬ್ಬು ಕಳ್ಸಿದ್ರಿ, ಕಡ್ಡವ್ ಏನ್ ಹಡಲು, ಹೆಣ್ಣು ಹಡಲು, ಆರಾಮ ಮಾಡ್ದಾಗ ಸುಜುರು ಮಾಡ್ತಾಗ್ರು. ಮತ್ ಹೆಣ್ಣು ಹಡದು ನನಗ ಕೊಡು ಕೊಡು, ಮತ್ ಯಾರಿಗಾರ ಕೊಟ್ಟು ಗಿಟ್ರಿ ಬಾಳ ಕೆಟ್ಟ ಆದೀತ್ ಅಂತೇಳಿ ನನ್ನ ಚಂದ ಮಾತಾಡ್ತಾರ ನನ್ನ ತಾಯವ್ವ. ನೋಡ್ತಾಯಿ ಆದಿಪುರದಲ್ಲಿ ನೀವು ಗುಲ್ಬರ್ಗಾ ಜಿಲ್ಲಾದವ್ರು ಇವ, ನೀವು ಮುನ್ನೂರ ಅರವತ್ತು ವರ್ಷದಲ್ಲಿ ಬರಗಾಲ ಬಿದ್ದು ನೀವು ಈ ಊರಿಗೆ ಬಂದವ್ರು ಇವ. ನಿಮ್ಮ ಮಂದಿಯವರು ಗುಡ್ಡದೆಲ್ಲವ ಮೈಲಾರ ಲಿಂಗಪ್ಪ ಯವ್ವ. ನೋಡ್ತಾಯಿ ಈ ಮನ್ಯಾಗ ಹಿರಿಯತೆಲಿ ಅಂದ್ರ ದೊಡ್ಡ ಬಸಪ್ಪ ನಟ್ಲೆ ಸಣ್ಣ ಬಸಪ್ಪ, ಸಣ್ಣ ಬಸಪ್ಪ ನಟ್ಲೆ ಚಿಕ್ಕ ಬಸಪ್ಪ, ಚಿಕ್ಕ ಬಸಪ್ಪ ನಟ್ಲೆ ಕರಿಬಸಪ್ಪ, ಕರಿಬಸಪ್ಪ ನಟ್ಲೆ ಮರಿಬಸಪ್ಪ, ಮರಿಬಸಪ್ಪ ನಟ್ಲೆ ಇರುಬಸಪ್ಪ, ಇರುಬಸಪ್ಪ ನಟ್ಲೆ ಗಿರಿಬಸಪ್ಪ, ಗಿರಿಬಸಪ್ಪ ನಟ್ಲೆ ಸೈದಪ್ಪ ಅಂತ ಹುಟ್ಟಿ ಮೂರ್ ಮಂದಿ ಹೆಂಡ್ರನಾಗಿ ಮೂವತ್ತಾರು ಮಕ್ಕಳು ನಡೆದು ಊರು ಬಿಟ್ಟು ಆದಾಗ ಇನ್ನೂ ಬಂದಿಲ್ಲ ನನ್ನ ತಾಯವ್ವ. ತೂಗು ತೊಟ್ಟಲವಾಗಿ ಬೆಳ್ಳಿ ಬಟ್ಟಲವಾಗಿ ಮನತನದಾಗ ಆನಂದ ಆಗ್ಲಿವ್ವ. ನೀ ಏನ ತುಂಬದ ಮನೆ ಪಡ್ಸಲ್ಲ ಕುಂತವ್ರ ನೆನಪು ತೆಗೆದು ಕಣ್ಣೀರ್ ಹಾಕ್ಬೇಡಿವ್ವ. ಇಂದಿಲ್ಲ ನಾಳೆವ ಮಕ್ಕಳ ನೆನಪಾಗಿ ಬಂದ ಬರ್ತಾನೋ ನನ್ನ ತಾಯವ್ವ.
ಮ್ಯಾಗಿನ ಓಣಿ ಸಾವ್ಕಾರ ಒಂದ್ ಕಟ್ ಕಣಿಕೆ ಕೊಟ್ಟಾರವ್ವ, ತೆಳಗಿನ ಓಣಿ ಸಾವ್ಕಾರ ಒಂದ್ ಬುಟ್ಟಿ ಹೊಟ್ಟು ಕೊಟ್ಟಾರು, ಕಡಕಿನ ಓಣಿ ಸಾವ್ಕಾರ ಒಂದ್ ಹಂಡೆ ಕೊಟ್ಟಾರು, ನಡು ಓಣಿ ಸಾವ್ಕಾರ ಒಂದ್ ಗಿಂಡಿ ಕೊಟ್ಟಾರು. ನಾನು ಹಿಂತಿನ ಚಂದ ಕಾಣುವಂಗಿಂತ ಒಂದ್ ಹತ್ತೈದನೇ ಅಂಗಿ ಪ್ಯಾಂಟ ಕೊಟ್ರ ಬಾಳ ಪುಣ್ಯ ಬರ್ತೈತಿ ನನ್ನ ತಾಯಿವ. ಧನ್ಯವಾದಗಳು. ಏನಪ್ಪ ಅಣ್ಣ, ಕರೆಂಟ್ ಯಾವ ಬರ್ತಿ?